ಹರಪನಹಳ್ಳಿ ತಾಲೂಕಿನ ಮುತ್ತಿಗಿ ಗ್ರಾಮದಲ್ಲಿ ಶ್ರೀ ಮರುಳಸಿದ್ದೇಶ್ವರ ಸೇವಾಶ್ರಮ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮಿಗಳ ಶ್ರೀಮಠದಲ್ಲಿ ಕಾರ್ತಿಕ ಮಾಸದ ನಿಮಿತ್ತ ದೀಪೋತ್ಸವ ಸಂಭ್ರಮ ಸತ್ಸಂಗ ಧರ್ಮಸಭೆ ನೆರವೇರಿತು. ದಿವ್ಯ ಸಾನ್ನಿಧ್ಯವನ್ನ ಶಬ್ರ ಶ್ರೀ ಪಂಚಾಕ್ಷರಿ ಶಿವಾಚಾರ್ಯರು, ಬೆಣ್ಣಿಹಳ್ಳಿ ಹಿರೇಮಠ ಸದ್ಗುರು ಶಿವಯೋಗಿ ಅಜ್ಜಯ್ಯ ಹಾಲಸ್ವಾಮಿಗಳು ನೇತೃತ್ವ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಕೊಟ್ರೇಶಗೌಡ ಮತ್ತಿಹಳ್ಳಿ, ಶ್ರೀ ಹೆಗ್ಗಪ್ಪ ಪರಸನಾಯಕರ್, ಸಂಗೀತ ಶಿಕ್ಷಕರು, ಮೊರಾರ್ಜಿ ವಸತಿ ಶಾಲೆ ನಜೀರ್ನಗರ, ಮಾದಾಪುರ ಸಾಸ್ವಿಹಳ್ಳಿ, ಓಬಳಾಪುರ ಮತ್ತಿಹಳ್ಳಿ ಮುತ್ತಿಗಿ ಗ್ರಾಮದವರಿಂದ ಭಜನಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ನಾಡಿನಾದ್ಯಂತ ಆಗಮಿಸಿದ ಸರ್ವರು ಸಂಭ್ರಮದಿಂದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು. ಗುರುಬಸವರಾಜ್ ಎಂಎಂ ಪ್ರಾಸ್ತಾವಿಕವಾಗಿ ಸರ್ವರನ್ನ ಸ್ವಾಗತಿಸಿದ್ರು. ಶಿವರುದ್ರಯ್ಯ ಕೆಎಂ ವೇದಘೋಷ ಪೌರೋಹಿತ್ಯ ವಹಿಸಿದ್ರು. ಮಂಜುನಾಥಯ್ಯ ಎಂ ಮಠದ ಕಾರ್ಯದರ್ಶಿಗಳು ಎಲ್ಲಾ ಭಕ್ತರಿಗೆ ಶುಭ ಕೋರಿದ್ರು. ಕೊಟ್ರಯ್ಯ ಎಂಎಂ ಶಂಕರಾಚಾರಿ ಶಿಕ್ಷಕರು, Kotresh H, Kotresh G, Honnappa H, Veeresh Patil, Kallesh H, Mudegoudru Manjanna, Shivasali Kotresh, Gudadappa Sasvihalli, Durgappa M DPR ಸರ್ವರು ಸಂಭ್ರಮ ಸಡಗರದಿಂದ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಅಹೋರಾತ್ರಿ ಭಜನೆ ಸಂಗೀತ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ವರದಿ Prabhu K, AB news Kannada bureau, Vijayanagara ಜಿಲ್ಲೆ.
ಸಮುಲ್ಲೇಖನ ವಿತ್ತಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇವತ್ತು ಪ್ರತಿ ವರ್ಷದ ಪದ್ಧತಿಯಂತೆ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಸುಕ್ಷೇತ್ರ ಮುತಗಿ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಕಾರ್ತಿಕ ದೀಪೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ಬೆಣ್ಣೆಹಳ್ಳಿ ಹಿರೇಮಠದ ಷಡಸ್ಥಲ ಬ್ರಹ್ಮೆ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಈ ಕ್ಷೇತ್ರದ ಈ ಒಂದು ಮಠದ ಒಡೆಯರಾಗಿರುವಂಥ ಸದ್ಗುರು ಶಿವಯೋಗಿ ಅಜ್ಜಯ ಹಾಲಸ್ವಾಮಿಗಳ ನೇತೃತ್ವದಲ್ಲಿ ನಮ್ಮ ಮುತ್ತಿಗೆ ಗ್ರಾಮ ಮೊದಲು ಮಾಡಿಕೊಂಡು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸದ್ಭಕ್ತರ ಸಮ್ಮುಖದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮನೋವಾಂಛಿತ ಫಲಸಿದ್ಧಿಗಾಗಿ ಎಲ್ಲ ಭಕ್ತರ ಒಳತಿಗಾಗಿ ಪ್ರತಿ ವರ್ಷ ನಡ್ಕೊಂಡು ಬಂದಂಥ ಈ ವರ್ಷ ಕೂಡ ವಿಜೃಂಭಣೆಯಿಂದ ಎಲ್ಲ ದೈವಸ್ಥರ ಸಮ್ಮುಖದಲ್ಲಿ, ಗುರಿ ಹಿರಿಯರ ಸಮ್ಮುಖದಲ್ಲಿ, ಜಗದಾಲ್ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಆಶೀರ್ವಾದದಿಂದ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಕಾರ್ತಿಕ ದೀಪೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರ ಸಮ್ಮುಖದಲ್ಲಿ ನಾವು ಇವತ್ತೆಲ್ಲರೂ ಕೂಡ ಭಕ್ತರ ಮತ್ತು ಗುರುಗಳ ಸಮ್ಮುಖದಲ್ಲಿ ಇವತ್ತು ಕಾರ್ತಿಕ ದೀಪವನ್ನು ಹಚ್ಚುತ್ತಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಸಾಂಬ ಜಯ ನಮಃ ಪಾರ್ವತಿ.
ತ್ರೈಲೋಕ್ಯ ಸಂಪದ ಲೇಖ್ಯ ಸಮುಲ್ಲೇಖನೆ ವಿದ್ಮಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಮುದಿ ಗ್ರಾಮದ ಪುಣ್ಯಕ್ಷೇತ್ರದಲ್ಲಿ ಹಾಲೇಶ್ವರದ ಮಠದಲ್ಲಿ ಶ್ರೀ ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿ ಮತ್ತು ಭ್ರಮರಾಂಬಿಯ ದೇವಿಯ ಸಮ್ಮುಖದಲ್ಲಿ ಎಲ್ಲ ದೇವಾನ್ ದೇವತೆಗಳ ಸಾನ್ನಿಧ್ಯದಲ್ಲಿ ಈ ಕ್ಷೇತ್ರದ ಒಡೆಯರಾದ ಹಾಲೇಶ್ವರರ ಕರಸಂಜಾತರಾದ ಮುತಿ ಕ್ಷೇತ್ರದ ಪರಮ ಪೂಜ್ಯ ಸದ್ಗುರು ಶಿವಯೋಗಿ ಅಜ್ಜಯ್ಯ ಹಾಲಸ್ವಾಮೀಜಿಯವರ ಮೊದಲು ಮಾಡಿಕೊಂಡು ಸುತ್ತಮುತ್ತಲಿನ ಗ್ರಾಮಸ್ಥರೇ ಮತ್ತು ದೈವಸ್ಥರೇ ಮತ್ತು.